ನೋಡಿ, ಆಯಿತು, ಈಗ ನೀವೇನು ಹೇಳಿದ್ರಿ, ಫಾಜಿಲ್ ಆ ಕುಟುಂಬ ಸದಸ್ಯ ಭಾಗಿಯಾಗಿಲ್ಲ ಅಂತ ಯು ಟಿ ಖಾದರ್ ಹೇಳ್ತಾರೆ.
ಸಮರ್ಥನೆ ಮಾಡ್ತಾ ಇದಾರೆ ಅಂತ.
ಯಾವ ರೀತಿ ನ್ಯಾಯ ಸಿಗುತ್ತೆ? ಸರ್ಕಾರ ಯಾರ್ದು? ನಿಮ್ಮದೇ ಸರ್ಕಾರ. ನೀವು ಅಲ್ಪಸಂಖ್ಯಾತ ಗುಂಡಾಗಳು ಪರವಾಗಿದ್ದೀರಿ, ಜಿಹಾದಿಗಳು ಪರವಾಗಿದ್ದೀರಿ. ಹಾಗಾಗಿ ನಮಗೆ ವಿಶ್ವಾಸ ಇಲ್ಲ, ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಇದು ಹಿಂದೂಗಳನ್ನ ಗುಂಡಿಕ್ಕಿ ಕೊಲ್ತಕ್ಕಂಥ ನಿಗ್ರಹ ಸಮಿತಿ ಮಾಡಿದರೆ ಹಿಂದೂಗಳನ್ನ, ಯಾಕಂದರೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು, ಪರಮೇಶ್ವರ್, ಯು ಟಿ ಖಾದರ್ ಮಾತಿದ್ರೆ ಬ್ರದರ್ಸ್ ಅಂತ ಹೇಳ್ತಾರೆ. ಒಂದು ಕಡೆ ಯೋಧರನ್ನ ಒಂದು ಕಡೆ ಒಂದು ಕಡೆ ಯೋಧರ ಬಗ್ಗೆ ನಂಬಿಕೆಯಲ್ಲಿ ಅಪಮಾನ ಮಾಡ್ತಾರೆ, ಭದ್ರತಾ ವೈಫಲ್ಯ ಅಂತಾರೆ. ಇನ್ನೊಂದು ಕಡೆ ಪೊಲೀಸ್ ಕಪಾಳು ಕೂಡ ಕೇಳ್ತಾರೆ. ಹೌದ್ ತಾನೆ? ಹೆಂಗೆ ರಕ್ಷಣೆ ಇಲಾಖೆಯವರು ಮುಕ್ತವಾಗಿ ಅಧಿಕಾರ ಕೊಟ್ಟಲ್ಲ, ಕೊಡ್ರಿ ಮುಕ್ತವಾಗಿ. ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕಂದ್ರೆ ಮಕ್ಕಳನ್ನ ಯಾವನು ಅಟ್ಟಾಸಿಂದ ಮೆರಿತಾರಲ್ಲ, ಪೊಲೀಸ್ ಅಲ್ಲಣ್ಣ, ಅಟ್ಟಾಸಿಂದ ಯಾರು ಭಯೋತ್ಪಾದಕ ಗುಂಡಾಗಳು ಮೆರಿತಾರಲ್ಲ, ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು.
ಯಾರಿಗೆ ಸರ್? ಪೊಲೀಸರಿಗೆ
ಅವ್ರಂಗೆ ತಲವಾರು ಮುಚ್ಚಿದ ಕೊಚ್ಚಲ್ಲ, ಕೊಚ್ಚಿದಾಗ ಆ ಒಂದು ಇವರಿಗೆ ನಮ್ಮ ಪ್ರವೀಣ್ ನೆಟ್ಟಾರು ಇರ್ಬೋದು ಅಥವಾ ಸುಹಾಸ್ ಶೆಟ್ಟಿ ಇರ್ಬೋದು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅಂದರೆ ಅವರು ಅದೇ ರೀತಿ ತಲವಾರಿಂದ ಕೊಚ್ಚಿ ಕೊಂದಾಗ ಮಾತ್ರ ಶ ಬರ್ಬರ ಹತ್ಯೆ ಆಗಬೇಕು. ಯಾರೂ ಅದಲ್ಲ. ಈ ರಕ್ಷಣಾ ಇಲಾಖೆಯವರು ಏನು ಮಾಡ್ತಾರೆ, ಅವ್ರನ್ನ ತಂದು ಸೇಫ್ಟಿಯಾಗಿ ಒಳಗಡೆ ಕೂರಿಸ್ತಾರೆ. ಒಳಗಡೆ ಕೂರಿಸ್ಬಿಟ್ರೆ ಅವ್ರನ್ನ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು.
ಸರ್ಕಾರ ಕೊಡು ಸರ್ಕಾರ.
ಕೊಡ್ರಿ ಮುಕ್ತವಾಗಿ ಅಧಿಕಾರ ಕೊಡಬೇಕು ಈ ಸರ್ಕಾರ. ಗೃಹ ಸಚಿವರು ವೈಫಲ್ಯ, ಮುಖ್ಯಮಂತ್ರಿಗಳು ವೈಫಲ್ಯ, ಇನ್ನೊಂದು ಕಡೆ ಮುಖ್ಯಮಂತ್ರಿ ನನಗೆ ಜೀವ ಬೆದರಿಕೆ. ಅರೆ ಏನ್ರಿ ಮುಖ್ಯಮಂತ್ರಿಗಳೇ, ಇಡೀ ಅಂಗ ನಿಮಗೆ ಅಂಗರಕ್ಷಕರಿದ್ದಾರೆ, ಪೊಲೀಸ್ ಇಲಾಖೆ ಇದೆ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.